ಮಳವ ಎಲ್ಲಿ ಹೋಗ್ತೀಯ, ಎಲ್ಲಿ ಹೋಗ್ತೀಯ, ನೀ ಎಲ್ಲಿ ಹೋಗ್ತೀಯ? ಮಳವ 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 ನೀನು ಎಲ್ಲಿ ಹೋಗ್ತೀಯ, ಎಲ್ಲಿ ಹೋಗ್ತೀಯ, ನೀ ಎಲ್ಲಿ ಹೋಗ್ತೀಯ? ನನ್ನ ಚಿನ್ನ ನನ್ನ ರನ್ನ ಮಾಳವ್ವ, ನನ್ನ ಮೈಸೂರು ಪಾಕು ನೀನವ್ವ ಮಾಳವ್ವ, ನನ್ನ ಮೈಸೂರು ಪಾಕು ನೀನವ್ವ ಮಾಳವ್ವ, ನೀನೇ ಸಾಕು ಮಾಳವ್ವ, ನೀನೇ ಬೇಕು ಮಾಳವ್ವ.
ಲೇ ಮಾಡು, ಏನೇ ಒಳ್ಳೆ ಸುಂಟ್ರುಗಳ ತರ ಬುರ್ನ ಹೋಯ್ತಾ ಇದೆಯಲ್ಲ, ಎಲ್ಲಿಗಮ್ಮಿ ಹೋಯ್ತಾ ಇದೀಯಾ?
ಅಯ್ಯ ಬೇಗ ಬೇಗ ಬಾರೋ ಮಾರಯ್ಯ, ಗುಡಿಗೆ ಹೋಗಕ್ಕೆ ಹೊತ್ತಾಯ್ತು.
ಯಾವ ಗುಡಿಗಮ್ಮೆ?
ಇನ್ಯಾವ ಗುಡಿಗೆ? ಮಾರವನ್ ಗುಡಿಗೆ.
ಮಾರವ್ವನ್ ಗುಡಿ ಅಲ್ಲಿಲ್ಲ ಕಣಮ್ಮೆ, ಇಲ್ಲೇ ಇಲ್ವೇನ ಬಸ್ತಿದ?
ಆ ಬಳಸ್ಕೊಂಡ್ ಅತ್ತಗೋಗುಮ ಅಂತ.
ಲೇ ಮಾಡೋ, ಮಾಳವನು ಆಯ್ತು, ಕಾಳವನು ಆಯ್ತು, ದ್ಯಾವವ್ನು ಆಯ್ತು, ನೀನ್ ಯಾವಾಗ್ಲೇ ಹೂವು ಆಗೋದು?
ಆ ನಮ್ ಕೈನಾಗ ಏನೈತೆ ಹೇಳು ಹಿರಿಯ, ಆ ದ್ಯಾವ್ರು ಕೊಡ್ಬೇಕು, ನಮಗಿಲ್ಲಿ ಉದ್ರಬೇಕಪ್ಪ.
ಲೇ ಮಾಡು, ಇಡೀ ಊರ್ ಜನಕ್ಕೆ ನಾನು ಯಪ್ಪ ಯಪ್ಪ ಅನ್ನೋದೇ ಕಾಲ ಆಗೋಯ್ತು.
ಆ ಆ
ನಾನಂತೂ ಅಪ್ಪ ಅನ್ಸ್ಕೋ ಕಾಲ ಬರ್ಲೇ ಅಲ್ವಲ್ಲೇ ಮಾಡು.
ಅಂದ್ರೆ ನೀನ್ ಅಪ್ಪ ಅನ್ನಿಸ್ಕೊಳ್ತಾ ಇರೋದಕ್ಕೆ ನಾನ್ ಕಾರಣ ಅಂತ ಹೇಳ್ತಾ ಇದ್ಯಾ?
ಮತ್ತ
ಆ ನಂದು ಈಟಯ್ಯ, ನಿಂದ ಈಟೋಗ್ಲ.
ಏನು
ಏನ್ರಪ್ಪ ಇಲ್ಲಿ ಬೇಕಾದಷ್ಟು ಜನ ಎಲ್ಲರೂ ರೈತ್ರೆ ಅಂತ ಕಾಣುತ್ತೆ. ಚೆನ್ನಾಗಿರೋ ಭೂಮಿನ ಚೆನ್ನಾಗಿ ಉತ್ತಿ ಗಟ್ಟಿಯಾಗಿರೋ ಬೀಜ ಬಿತ್ತಿದ್ರೆ ತಾನೇ ಮೊಳಕೆ ಬರೋದು. ಇಲ್ಲಿ ಭೂಮಿ ಏನೋ ಫಲವತ್ತಾಗೆ ಅದೇ, ಯಾಕೋ ಬಿತ್ತೋ ಬೀಜನೇ ಜೊಳ್ಳಾಗೋಗದೆ.
ಏ
ಮೊಳಕೆ ಬಂದ್ರೆ ಎಲ್ಲಿಂದ ಬಂದದು ಮೊಳಕೆ? ನಾವು ಮಾಡೋ ಪ್ರಯತ್ನ ಎಲ್ಲ ಮಾಡಿದೀವಿ ಗೊತ್ತಾ?
ನೀನೇನೋ ಪ್ರಯತ್ನ ಮಾಡಿದ್ಯಾ?
ಆ
ಹಗ್ಲು ರಾತ್ರಿ ಅಂದರೆ ಬುಡ್ದನೆ ಪ್ರಯತ್ನ ಮಾಡ್ತಾರೋ ನಾನು, ನೀನೇನಮ್ಮಿ ಮಾಡಿದ್ಯಾ
ಏ ಮಾಡ್ಬಿಟ್ಟಿದೀಯ ಪ್ರಯತ್ನವ ನೀನು. ಏ ಒಂದ ಎರಡ ಹೇಳ್ತೀನಿ ಲೆಕ್ಕ ಹಾಕೋ.
ಹೇಳು.
ಹನ್ಮಬ್ದವ್ರಿಗೆ ಹಣ್ಣು ಕೊಟ್ಟೆ, ಬನ್ಮಬ್ದವ್ರಿಗೆ ಎಣ್ಣೆ ಕೊಟ್ಟೆ, ಹೊಂಡದಾಗೆ ಅಂತ್ರ ಗಂಗೆ ಬಿಟ್ಟೆ, ಓಣಿಯಾಗಿನ ಮಕ್ಳು ಬೆನ್ಮೇಲೆ ಬರಿ ಹಾಕ್ತೆ, ಹಾವು ತಿಂದೆ, ಚೇಳ್ ತಿಂದೆ, ಕೊನೆಗೆ ಗೋಡೆ ಮೇಲೆ ಹೊರಿಯೋ ಹೊಲ್ಲಿನೂ ತಿಂದೆ.
ಕೊಟ್ಟ ಏ ಏ
ಇಷ್ಟೆಲ್ಲ ತಿಂದ್ರು ಯಾಕೋ ಈ ಹೊಟ್ಟೆ ಒಳಗ್ ಮಾತ್ರ ಒಂದ್ ಹುಳ ಹಿಂಗೆ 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 ಅಂತ ಓಡಾಡ್ಲಿ.
ಮುಚ್ಚೆ ಬಾಯ್ನ
ಅವನ್ ಹೇಳಲಿಲ್ಲ. ಆ
ನಿನ್ ಮಾತ ಯಾರ ಕೇಳಿಸ್ಕೊಂಡು ಬಾಯಿ ಮ್ಯಾಗ ಬಡ್ದವರು.
ಆ ಅದ್ಯಾಕ?
ಏಯ್ ಹಾವು ತಿಂದ್ರೆ ಚೇಳ್ ತಿಂದ್ರೆ ಆದಿಲ್ಲ ಆಡು ಹೈಕು ಮೈ ಬೈ ಬರೆ ಹಾಕಿದ್ರೆ ಮಕ್ಳಾದವಮ್ಮೆ.
ಹ್ಮ್ ಹ್ಮ್ ಹ್ಮ್
ಯಾವಳಮ್ಮಿ ಹೇಳ್ಕೊಟ್ಟವಳು ನಿನಗೆ ಹಲ್ಕಟ್ರ ಅಂಡ?
ಹಂಗೆಲ್ಲ ಮಾತಾಡ್ಬೇಡ. ಇದನ್ನೆಲ್ಲ ಹೇಳಿದ್ ಯಾರು ಅನ್ಕಂಡೆ?
ಯಾರು?
ಮೊನ್ನೆ ಊರ್ಗೋಗಿದ್ದಾಗ ಇದನ್ನೆಲ್ಲ ಹೇಳ್ಕೊಟ್ಟಿದ್ ನಮ್ಮವ್ವ.
ಹಾ, ನಿಮ್ಮವ್ವ ನಿಮ್ಮವ್ವ ಲೆಕ್ಕ ನಿಮ್ಮ ಹೇಳು ಕರಿ ಕೊಳ್ಳಿ ದೆವ್ವ.
ಹ್ಮ್ ಹ್ಮ್ ಹ್ಮ್. ಹಿರಿಯ, ನನ್ನ ಬಗ್ಗೆ ಏನ್ ಬೇಕಾದ್ರೂ ಮಾತಾಡು, ಸಹಿಸ್ಕೋತೀನಿ. ನಮ್ಮವ್ವನ್ ಬಗ್ಗೆ ಮಾತಾಡಿದ್ರೆ ಮಾತ್ರ ಸುಮ್ನೆ ಇರೋದಿಲ್ಲ. ಯಾವಾಗ ನೋಡಿದ್ರು ನಮ್ಮವ್ವನ ಬೈತಾನೆ ಇರ್ತೀಯಲ್ಲ, ಅಂತದ್ ಏನ್ ಮಾಡಿದ್ಲು ನಮ್ಮವ್ವ ನಿನ್ಗೆ ಅಂತ?
ಲೇ ಏನ್ ಮಾಡಿದ್ಲು ಅಂತೀಯ? ಮೊನ್ನೆ ನಿಮ್ಮೂರ್ ತಂಬ್ರಿ ತಾತಿ ಅಂತ ಊರು ಹೋಗಿದಲ್ಲ, ಅವತ್ತು ನೀನ್ ಕರ್ಕ ಬರು ಬಂದಿಲ್ವಾ?
ಆ ಆ
ನಿಮ್ಮ ಅವ್ನ್ ಕಪಾಲ್ ಕೊಡಿ ಎಷ್ಟು ಕಾಪ ಬಂದಿತ್ತು ಕಲ.
ಅಂತದ್ ಏನ್ ಮಾಡಿದ್ಲು ನಮ್ಮವ್ವ?
ಆ ಒತ್ನತೆ ಎದ್ದಿ ನೀನ್ ಕರ್ಕ ಬರು ತಯಾರಾದ್ನಾ?
ಹ್ಮ್ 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 ಹ್ಮ್
ಅಷ್ಟಲ್ಲಿ ನಿಮ್ಮವ್ವ ಎದ್ದಿ ಅಡ್ಲ ಬಂದ್ಲು. ಅತ್ತೆವ್ವ ಉಸಿ ಕಾಲ್ ತತ್ತರವ ಮಾಡ್ಕತೀನಿ ಎಂದ.
ಏನ?
ನಮಸ್ಕಾರ ಅವಕ್ಕನ. ಅಷ್ಟಕ್ಕೆ ಪುಸ್ತಕನ ಕಾಲ ಕುಕ್ಕಿಸ್ಕೊಂಡು, ಅಯ್ಯೋ ಬಂದ್ರಪ್ಪ ಮರಿಯ ನಾನು ಕಾಲ್ ಹಿಡ್ದು ಆಯ್ತಾವನ, ಬಂದ್ರಪ್ಪ ಮರಿಯ ನಾನು ಕಾಲ್ ಹಿಡ್ದು ಆಯ್ತಾವನೆ ಅಂತ ಲಾಭ ಲಾಭನ ಬಾಯ ಬಡ್ಕೊಬಿಡುದ. ಅಷ್ಟರಲ್ಲಿ ನಿಮ್ಮ ಅವ್ವನ್ ಬಾಯ ಮುತ್ರ ಬುಚ್ಚಿಡ್ದ. ಇಲ್ಲ ಅಂದ್ರೆ ಎಲ್ಲಾನ ಕಿತ್ತಿ ಕೈ ಕೊಟ್ಬಿಡ್ರಕಲ್ಲ ನಿಮ್ಮ ಊರವರು. ಅವಾಗ ಗೊತ್ತಾಯ್ತು ನಿಮ್ಮವ್ವ ಎಂತ ದಡ್ಡ ಮುದವಿ ಅಂತ.
ನಮ್ಮವ್ವನ್ ಬಗ್ಗೆ ಮಾತಾಡಬೇಡ. ನೀನ್ ಎಂತವನು ಅಂತ ನನಗ್ ಗೊತ್ತಿಲ್ವಾ? ರಸ್ತೆಲಿ ಕಸ ಗುಡ್ಸುವಾಗ್ಲೂ ಒಂದ್ ಎಣ್ಣೆ ಹೋದ್ರೆ ಅದ್ರ ಕಡೆನೇ ಜೋಲ್ಸುಸ್ಕೊಂಡ್ ನೋಡ್ತೀಯಾ? ಇವನು ಹೆಣ್ ನೋಡಕ್ ಬಂದಾಗ ತಡಿ ಗಂಡ್ ಹೆಂಗವನೆ ಅಂತ ನೋಡವ ಅಂತ ನಾನು ಇವನ್ ಕಡೆಗೆ ತಿರಿಕೊಂಡ್ ನೋಡ್ತಾ ಇದ್ರೆ ಇವನು ಬಾಕ್ಲತ್ರ ತಿರಿಕೊಂಡ್ ನೋಡ್ತಾವ್ನೆ. ಇದ್ಯಾಕೆ ಗಂಡು ನನ್ನ ನೋಡ್ತಾ ಇಲ್ಲ, ಬಾಕ್ಲ ಕಡೆ ಯಾಕೆ ತಿರಿಕೊಂಡ್ ನೋಡ್ತಾವ್ನೆ ಅಂತ ಹಿಂದಕ್ ತಿರುಗ್ ನೋಡಿದ್ರೆ ಅಲ್ಲಿ ನಮ್ಮವ್ವ ನಿಂತ್ಕೊಂಡ್ ಸನ್ನೆ ಮಾಡ್ತಾವಳೆ. ಆವಾಗ್ಲೇ ಗೊತ್ತಾಗಿದ್ದು ಇದಕ್ಕೆ ಫಸ್ಟ್ ಹ್ಯಾಂಡ್ಗಿಂತ ಸೆಕೆಂಡ್ ಹ್ಯಾಂಡ್ ಮೇಲೆ ಕಣ್ ಜಾಸ್ತಿ ಅಂತ.
ಏ
ಯಾಕೆ ಹೇಳಿ? ಅನುಭವ ಅಲ್ತಾನೆ ಜಾಸ್ತಿ ಇರುತ್ತೆ. ಮೊನ್ನೆ ಜಾತ್ರೆಗೆ ಹೋಗಿದ್ದಾಗ ಆಗಿದ್ದಿಷ್ಟೇನೆ. ನಮ್ಮವ್ವ ಪಡ್ಸಲೆ ಹತ್ರ ಕೂತಿದ್ಲು. ಇವ ನಮ್ಮವ್ವನ ಹತ್ರ ಬಂದ್ಬಿಟ್ಟು, ಅತ್ಯವ್ವ ನಿನ್ ಸೀರೆ ನೆರಿಗೆ ನಾ ಮ್ಯಾಕೆತ್ತವ, ನಾನ್ ಕಾಲ್ ಮುಟ್ಟಿ ನಮಸ್ಕಾರ ಮಾಡ್ತೀನಿ ಅನ್ನೋದ ಬಿಟ್ಬಿಟ್ಟು ಇವ ಏಕಾಏಕಿ ನಮ್ಮವ್ವನ ಹತ್ರ ಬಂದ್ಬಿಟ್ಟು, ಅತ್ಯವ್ವ ನಿನ್ ಮ್ಯಾಕೆತ್ಕ ನಾ ಮಾಡ್ತೀನಿ ಅಂದ್ರೆ ನಮ್ಮವ್ವ ಬಿಟ್ಬಿಟ್ಟಾಳ. ಏನಷ್ಟು ಬುದ್ಧಿ ಇಲ್ಲ ಅಂತ ತಿಳ್ಕೊಂಡಿದ್ಯಾ ನಮ್ಮವ್ವಂಗೆ?
ಲೇ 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 ನಿಮ್ಮ ಅವ್ವಗೆ ಅಷ್ಟು ಬುದ್ಧಿ ಇದ್ರೆ ಅವಳೆ ಕಮ್ಮಿ ನಿನಗೆ ಹಾವು ತಿನ್ನು ಚೇಳ್ ತಿನ್ನು ಅಂತ ಹೇಳ್ತಿದ್ಲು.
ಹ್ಮ್ ಇಲ್ಲಂತೂ ಆಗ್ಲಿಲ್ಲ, ಹಂಗಾದ್ರೂ ಆಯ್ತಾನೇನೋ ಅಂತ.
ಲೇ ನಿನ್ ಬಾಯಿ ಮಣ್ಣಾಕ
ಮಣ್ಣು ಹಾಕ್ಬೋಡ.
ಹಾವು ತಿಂದು ಚೇಳ್ ತಿಂದು ಮಕ್ ಮಕ್ಳಡಿಕೆ ನೀನು ಹದ್ಗಿರಿ ಜಾಟಿ ಹುಟ್ಟೋಳೆ ಅಣ್ಣಾಡಿ. ಇಸ ಗಿಸ ಮೈಗೆ ಸೊಪ್ಪಿತ ಬಿಡ್ಲು ಕಣೋ.
ಸತ್ರೆ ಸಾಯ್ತೀನಿ ಹೇಳು. ಊರಲ್ಲಿರೋ ಹೆಣ್ಮಕ್ಳೆಲ್ಲ ಇವಳು ಮಕ್ಳಿಲ್ದೆ ಇರೋಳು, ಇವಳು ಬಂಜೆ, ಹಾಗೆ ಹೀಗೆ ಅಂತ ಮಾತಾಡ್ತಾ ಇದ್ರೆ ಮನ್ಸಿಗೆ ಎಷ್ಟು ನೋವಾಯ್ತದೆ ಗೊತ್ತಾ? ಸಾಯ್ತೀನಿ. ಸಾಯೋದ್ರೊಳಗೆ ಒಂದ್ ಮಗುನ ಉದುರಿಸ್ಬಿಟ್ಟಯ್ಯ ಸಾಯೋದು.
ಏ ನೀ ಸತ್ರೆ ಮಕ್.
ಯಾಕೆ
ಹಾ
ನನ್ಗೆ ಇನ್ನೊಂದು ಮದುವೆ ಮಾಡ್ ಮಾಡ್ಕೊಂಡಿದ್ಯಾ?
ಬೈಲ ಹತ್ರ
ಅಲ್ಲೇ ಅಂತ ಹೇಳಮ್ಮೆ, ಹೇಳು ಹೇಳು, ಏ ಹೇಳಕ ಹೇಳು.
ಇರ್ಲಿ ಬಾ ಬಾ, ಯಾಕೆ ಬೈವೆ? ಆ ಕಟ್ಕೊಂಡಿರೋ ಒಬ್ಳಿಗೆ ಇಲ್ಲಿ ಮಗ ಉಡ್ಸೋ ಯೋಗ್ಯತೆ ಇಲ್ಲ, ಇನ್ನೊಬ್ಳನ್ನ ಕರ್ಕೊಂಬಂದ ಅದೇನ್ ಕಿಸ್ತಾರ ಪುಟಿಯೋ ಕಾಣೆ. ಕರ್ಕಬಾ ಕರ್ಕಬಾ, ಅದ್ ಯಾವಳನ್ನ ಕರ್ಕಬತ್ತೀಯ ಕರ್ಕಬಾ. ಏನ್ ಸತ್ತು ಹಂಗೆ ಸ್ವರ್ಗಕ್ಕೆ ಹೊಂಟೋಯ್ತೀನಿ ಅನ್ಕೊಂಡಿದ್ಯಾ? ಯಾವ್ದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಅಲ್ಲೇ ನಮ್ಮ ಮನೆ ತೊಲೆ ಮೇಲೆ ನೇತಾಕೊಂಡಿರ್ತೀನಿ. ನೀನು ನಿನ್ ಹೆಂಡ್ರು ಮನೆ ಬಾಕ್ಲತ್ರ ಬರ್ಬೇಕು. ಹಂಗೆ ಮಡಗ್ಬಾರ್ದೇ ಇರೋ ಜಾಗದ ಮೇಲೆ ಕಾಯಿಟ್ಬಿಟ್ಟು ಹೊಸ್ಕಾಕ್ಬಿಡಕ್ಕಿಲ್ವಾ? ರಾತ್ರಿ ಇಡೀ ಹುಡುಕ್ಬೇಕು ನೀನ್ ಹೆಂಡ್ತಿ ನನ್ ಗಂಡಂದ್ ಎಲ್ಲಿ, ನನ್ ಗಂಡಂದ್ ಎಲ್ಲಿ, ನನ್ ಗಂಡಂದ್ ಎಲ್ಲಿ ಅಂತ. ಬಾ ಅಟ್ಟಿಗೆ, ನಿನಗ್ ಮದ್ವೆ ನಾ ಮಾಡ್ತೀನಿ ಬಾ.
ಲೇ ಲೇ ನಡಿಯಮ್ಮೆ, ನೀನ್ ಮಾಡಿಯೋ ನಾನೇ ಮಾಡೋಣ.
ಹಾ ಹಾ
ನಡಿ ಮದುವೆಯ ಗೊತ್ತಾಯ್ತು, ನಡಿ
ಅಯ್ಯ, ನೀ ಮಾಡೋದ್ನ ಕಾಣ್ಣ ಇದೇ ಮತ್ತ.
ನಡಿ ನಡಿ ಗೊತ್ತಾಯ್ತು ನಡಿ. ಹ್ಞೂ ನಡಿ ಮತ್ತೆ ನಡಿ.
ಹಾ.
ಮಲೆನಾಡ ಹುಡುಗಿ.